ಜಗದೀಶ್ ಶೆಟ್ಟರ್ ಗೋಮುಖ ವ್ಯಾಘ್ರ ಅವರು ಹುಬ್ಬಳ್ಳಿಯ ಜನತೆಯ ಸ್ವಾಭಿಮಾನಕ್ಕೆ ಧಕ್ಕೆ ತರುವ ಕೆಲಸವನ್ನು ಮಾಡಿದ್ದಾರೆ ಅಂತ congress ಯುವ ಮುಖಂಡ ರಜತ್ ಉಳ್ಳಾಗಡ್ಡಿಮಠ ಕಿಡಿಕಾರಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಗದೀಶ್ ಶೆಟ್ಟರ್ ತಮ್ಮ ರಾಜಕೀಯ ಸ್ವಾರ್ಥಕ್ಕೆ ಪಕ್ಷವನ್ನು ಬಳಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಮೂಲಕ ಸೆಂಟ್ರಲ್ ಮತಕ್ಷೇತ್ರದ ಮತದಾರರ ಸ್ವಾಭಿಮಾನಕ್ಕೆ ಧಕ್ಕೆ ತರುವ ಕೆಲಸ ಮಾಡಿದ್ದಾರೆ. ಇದು ಸ್ವಾರ್ಥತನದ ಪರಮಾವಧಿಯಾಗಿದೆ ಅಂತ ಕಿಡಿಕಾರಿದ್ರು. ಇನ್ನು ಜಗದೀಶ್ ಶೆಟ್ಟರ್ ಪಕ್ಷ ದ್ರೋಹ ಮಾಡುವ ಕೆಲಸ ಮಾಡಿದ್ದಾರೆ. ಅವರೊಬ್ಬ ಅವಕಾಶವಾದಿಯಾಗಿದ್ದಾರೆ. ಅಲ್ಲದೆ congress ತೊರೆದಿರುವ ಶೆಟ್ಟರ್ ತಮ್ಮ ಕುಟುಂಬ ಹಾಗೂ ವ್ಯಾಪಾರದ ದೃಷ್ಟಿಯಿಂದ ತಮ್ಮ ಸ್ವಾರ್ಥಕ್ಕಾಗಿ ಹೋಗಿದ್ದಾರೆ ಅಂತ ಆರೋಪಿಸಿದರು.
ಸರ್, ಶೆಟ್ಟರ್ congress ಬಿಟ್ಟು ಒಳ್ಳೆ bjp ಹೊಂಟ್ರು, ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ನೋಡ್ರಿ, ಭಾಳ ಸಂಘರ್ಷ ಮಾಡಿ ಹೋರಾಟ ಮಾಡಿ ಈ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ಹಿಡ್ಕೊಂಡು ಎಲ್ಲ ಒಬ್ಬ congress ಕಾರ್ಯಕರ್ತ ಗೆಲುವಿನ ಹಂತಕ್ಕೆ ಈ ಕ್ಷೇತ್ರನ ನಾವು ತೊಗೊಂಡು ಬಂದಿದ್ವಿ. ಇನ್ನೇನು ನಾಳೆ ನಾಮಿನೇಷನ್ ಮಾಡಬೇಕಂದಾಗ ನನಗೆ ಡೆಲ್ಲಿಯಿಂದ ಫೋನ್ ಬಂತು, ಇಲ್ಲ ಪಾಪ ಜಗದೀಶ್ ಶೆಟ್ಟರ್ ಅವ್ರಿಗೆ bjpಯಲ್ಲಿ ಅನ್ಯಾಯ ಆಗಿದೆ, ನೀವೆಲ್ಲರೂ ತ್ಯಾಗ ಮಾಡಿ ಅವ್ರ ಜೊತೆ ನಿಂತ್ಕೊಂಡು ಚುನಾವಣೆ ಮಾಡಬೇಕನ್ನುವಂಥ ಸಂದೇಶ ಕೊಟ್ಟರು. ಎಲ್ಲ ಟಿಕೆಟ್ ಆಕಾಂಕ್ಷಿಗಳು ನಾವು ಒಗ್ಗಟ್ಟಿನಿಂದ ಅವ್ರನ್ನ ಸ್ವಾಗತ ಮಾಡಿದ್ವಿ. ನಾನೇ ಫ್ಲೈಟಲ್ಲಿ ಕರ್ಕೊಂಡು congress ಪಕ್ಷ ಅವ್ರನ್ನ ಸೇರಿಸಿದೆ. ಇದನ್ನೆಲ್ಲ ಒಂದು ಕಡೆ ಇದ್ದರೆ ಸೋತರು ಚುನಾವಣೆ, ಸೋಲ್ಬಾರ್ದಿತ್ತು, ಸೋತರು. ಸೋತ ಮೇಲೆ ಪಕ್ಷ ಅವ್ರನ್ನ ಗುರುತಿಸಿ ವಿಧಾನ ಪರಿಷತ್ನ ಸದಸ್ಯ ಮಾಡಿದ್ರು. ಇವತ್ತು ಎಲ್ಲ ಅವಕಾಶಗಳು ಅವ್ರಿಗೆ ಸಿಕ್ತು. ಅವರ ರಾಜಕೀಯ ಸ್ವಾರ್ಥಕ್ಕೆ ಏನೆಲ್ಲ ಸಿಗಬೇಕಿತ್ತು, ಏನೆಲ್ಲ ರೂಪಿಸ್ಕೋಬೇಕಿತ್ತು, ರೂಪಿಸ್ಕೊಳ್ಳೋದ್ರಲ್ಲಿ ಜಗದೀಶ್ ಶೆಟ್ಟರ್ ಅವರು ಯಶಸ್ವಿ ಆದರು. ಇಂತಹ ಕಾಲದಲ್ಲಿ ಭಾರತೀಯ ಜನತಾ ಪಾರ್ಟಿ ಏನು ಇವತ್ತು ಅವ್ರು ಸೇರಿದ್ರಲ್ಲ, ಇದು ಅರವತ್ತು ಸಾವಿರಕ್ಕೂ ಅಧಿಕ ಹುಬ್ಬಳ್ಳಿ ಜನರು ಯಾರವ್ರಿಗೆ ಮತದಾನ ಮಾಡಿದ್ರಲ್ಲ, ಅವರ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಕೆಲಸ ಜಗದೀಶ್ ಶೆಟ್ಟರ್ ಅವ್ರು ಮಾಡಿದ್ದಾರೆ. ಇದು ಸ್ವಾರ್ಥತನದ ಪರಮಾವಧಿ. ಜಗದೀಶ್ ಶೆಟ್ಟರ್ ಅವರು ಏನು ಇವತ್ತು ಮಾಡ್ತಾ ಇದ್ದಾರಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಒಂದು ಪಕ್ಷದ್ರೋಹ ಕೆಲಸ. ಯಾವ ರೀತಿ ರಾಣಿ ಚೆನ್ನಮ್ಮನ ಸಂಸ್ಥಾನದಲ್ಲಿ ಸಗಣಿ ಕಲಿಸಿದ್ರಲ್ಲ ಮದ್ನಲ್ಲಿ, ಆ ವ್ಯವಸ್ಥೆ ಇವತ್ತು ಜಗದೀಶ್ ಶೆಟ್ಟರು congress ಪಕ್ಷಕ್ಕೆ ಮಾಡಿ ಹೋಗಿದ್ದಾರೆ. ಅವರು ಅವಕಾಶವಾದಿ ಇದ್ದಾರೆ, ಅವರು ಶೇಕಡ ನೂರಕ್ಕೆ ನೂರರಷ್ಟು ಸ್ವಾರ್ಥಿ ಇದ್ದಾರೆ. ಅವ್ರ ಭವಿಷ್ಯ, ಅವ್ರ ರಾಜಕಾರಣ, ಅವ್ರ ಕುಟುಂಬದ ವ್ಯವಹಾರಗಳು, ಅವ್ರ ಉದ್ಯೋಗಗಳನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಇವತ್ತು congress ಎಲ್ಲ ಗೌರವ ಕೊಡ್ತು. ಒಂದು ಅವ್ರನ್ನ ಎಮ್ ಎಲ್ ಸಿ ಮಾಡಿದ್ರು, ಒಳ್ಳೆ ಒಳ್ಳೆ ಕಮಿಟಿಯಲ್ಲಿ ಮೆಂಬರ್ ಇದ್ದರು, ಪ್ರದೇಶ ಎಲೆಕ್ಷನ್ ಕಮಿಟಿಯಲ್ಲಿ ಮೆಂಬರ್ ಇದ್ದರು, ಸರ್ಕಾರಿ ವ್ಯವಸ್ಥೆಯಲ್ಲಿದ್ದರು, ಸಂಘಟನಾತ್ಮಕ ವ್ಯವಸ್ಥೆಯಲ್ಲಿದ್ದರು. ದಿಢೀರ್ನೆ congress ಪಕ್ಷ ಬಿಟ್ಟು ಹೋಗ್ತಾ ಇರುವಂಥ ಕಾರಣ ಏನಾದರೂ ಇದ್ದರೆ ಅವರ ಸ್ವಾರ್ಥವನ್ನು ನೋಡಿಕೊಂಡು ಅವರು ಭಾರತೀಯ ಜನತಾ ಪಾರ್ಟಿಗೆ ಸೇರಿದ್ದಾರೆ. ಇದನ್ನು ನಾವು ಧಿಕ್ಕರಿಸ್ತೀವಿ. congress ಪಕ್ಷದ ಕಾರ್ಯಕರ್ತರಿಗೆ ನೋವಾಗಿದೆ. ಹುಬ್ಬಳ್ಳಿಯ ಅರವತ್ತು ಸಾವಿರಕ್ಕೆ ಅಧಿಕ ಮತದಾರರು ಯಾರು ಅವ್ರಿಗೆ ಮತದಾನ ಮಾಡಿದ್ರಲ್ಲ, ಅವರ ಭಾವನೆಯನ್ನು ಧಿಕ್ಕರಿಸಿ ಅವ್ರು ಹೋಗಿದ್ದಾರೆ. ಇದಕ್ಕೆ ಅವರು ಪಶ್ಚಾತ್ತಾಪ ಪಟ್ಟೆ ಪಡ್ತಾರೆ.
ಅಲ್ಲ, ಆರು ಆರು ತಿಂಗಳೊಳಗೆ ಗೊತ್ತಾತವ್ರು congress ಅವರು congress ಅಲ್ಲಿ ಬೆಲೆ ಇಲ್ಲ ಅಂತೇಳಿ. ಶೆಟ್ಟರು ಯಾರು ಮರ್ಯಾದೆ ಕೊಡ್ತಾ ಇಲ್ಲ, ಬೆಲೆ ಇಲ್ಲ.
ನೋಡಿ, ಯಾವ ರೀತಿ ಬೆಲೆ ಕೊಡಬೇಕು? ಚುನಾವಣೆ ಸೋತ ಮೇಲೆ ಪಕ್ಷ ಅವ್ರನ್ನ ಗುರುತಿಸಿ ಒಂದು ಶಕ್ತಿ ಅಂತ ಇಟ್ಕೊಂಡು ಪರಿಷತ್ನ ಸದಸ್ಯರನ್ನ ಮಾಡಿದ್ರು. ಒಳ್ಳೆ ಒಳ್ಳೆ ಸರ್ಕಾರಿ ಕಮಿಟಿಯಲ್ಲಿ ಮೆಂಬರ್ ಆಗಿದ್ದರು, ಪಕ್ಷದ ಸಂಘಟನಾತ್ಮಕ ದೃಷ್ಟಿಯಿಂದ ಎಲ್ಲ ಮುಂಚೂಣಿ ಕಮಿಟಿಗಳಲ್ಲಿ ಅವರು ಒಂದು ಮೇಲೆ ವೇದಿಕೆ ಮೇಲೆ ಕೂತ್ಕೊಂಡು ನಿರ್ದೇಶನ ಕೊಡುವಂಥ ಸ್ಥಾನ congress ಪಕ್ಷ ಅವ್ರು ಕೊಟ್ಟಿತ್ತು. ಅವರು ಅದನ್ನು ಧಿಕ್ಕರಿಸಿ ಹೋಗಿದ್ದಾರೆ.
ಅಲ್ಲ, C M D C M ವರ್ಗೂ ಗಮನಕ್ಕಿಲ್ಲ. ಅವರು ದಿಲ್ಲಿಗೆ ಹೋಗ್ತಾರೆ, bjp ಸೇರ್ತಾರೆ.
ಅದೇ ಹೇಳ್ತಾ ಇದ್ದಾನಲ್ಲ, ನಾವು ಯಾವಾಗಲಾದರೂ ಒಬ್ಬ ವ್ಯಕ್ತಿ ಅವ್ರ ಗುಣ ನೋಡ್ಬಿಟ್ರೆ, ಅವ್ರು ನೋಡ್ಬಿಟ್ರೆ ಅತಿ ವಿನಯಂ ಚೋರ ಲಕ್ಷಣಂ ಅಂತಾರಲ್ಲ, ಆ ಎಲ್ಲ ಸಂ ಸಕಲ ಸಂಪನ್ಮೂಲ ಜಗದೀಶ್ ಶೆಟ್ಟರ್ ಹತ್ರ ಇದೆ.
ಏನು ಹೆದರ್ಸೋರು ಮಾಡ್ತಾರೆ
ನೋಡೋಕೆ ಒಂದು ರೀತಿ ಬಹಳ ವಿನಯಶೀಲರು, ಆದರೆ ಗೋಮುಖ ವ್ಯಾಘ್ರರವರು. ಇವತ್ತೇನು ಪಕ್ಷಕ್ಕೆ ಮಾಡಿದಾರಲ್ಲ, ಇವತ್ತೇನು ಹುಬ್ಬಳ್ಳಿ ಜನತೆಯ ಮತದಾನ ಧಿಕ್ಕರಿಸಿ ಹೋಗಿದಾರಲ್ಲ, ಇದು ಸಂಪೂರ್ಣವಾಗಿ ಹುಬ್ಬಳ್ಳಿಗೆ ಒಂದು ಹುಬ್ಬಳ್ಳಿಯ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಪ್ರಶ್ನೆ ಜಗದೀಶ್ ಶೆಟ್ಟರ್ ಮಾಡಿದ್ದಾರೆ.
ಅಲ್ಲ
ಸರ್, ಇವತ್ತೇನು ಮಾಡ್ತಾ ಇದ್ರಿ ಅಂದರೆ ನಿಮ್ಮ ಎಲ್ಲರೂ ಕಾರ್ಯಕರ್ತರು ಸೇರಿಕೊಂಡು?
ಇನ್ನೂ ಏನು ಮಾಡ್ತಾರೆ ನನಗದ್ರ ಬಗ್ಗೆ ಮಾಹಿತಿ ಇಲ್ಲ. ಈಗ ತಾನೇ ಅವ್ರು ಸೇರಿದಾರಂತ ಇದೆ. ಸಹಜವಾಗಿ ಅವ್ರ ಭಾವನೆಗೆ ಧಕ್ಕೆ ಆಗಿರುತ್ತೆ. ರಸ್ತೆಗಿಳಿದು ನಮ್ಮ ಕಾರ್ಯಕರ್ತರು ಹೋರಾಟ ಮಾಡ್ತಾರೆ.
ಅಲ್ಲ ಕಾರ್ಯಕರ್ತರ ಪರಿಸ್ಥಿತಿ ಏನ್ರಿ? ಅಂದ್ರೆ bjp ಮತ್ತೆ ಅವ್ರ ನಂಬಿಕೆ congress ಗೆ ಬಂದಿದ್ದು ಬಂದದ ಕಾರ್ಯಕರ್ತ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂದ್ರೆ ಅವರು
ಯಾರೂ ಬರಲಿಲ್ಲ ಅವ್ರ ಜೊತೆ, ಒಂದು ಕೇಡರು ಶಿಫ್ಟ್ ಆಗಲಿಲ್ಲ congress ಗೆ. ಅವ್ರು ಒಬ್ಬರೇ ಬಂದರು, ಅವ್ರೊಬ್ಬರೇ ಹೋದರು.
ಅವ್ರನ್ನೇನಾದರೂ ಹೆದರಿಸುವಂತ, ಅಲ್ಲ, ಹೆದರಿಸಿ ಬೆ
ಅವ್ರ ಕಾರ್ಯಕರ್ತರು ನಿಮ್ಮ ಜೊತೆ ಇರ್ತಾರೆ.
ಅವ್ರ ಜೊತೆ ಯಾರು ಬಂದೇ ಇಲ್ಲ ರೀ. ಅವ್ರ ಜೊತೆ ಯಾರು ಬಂದಿದ್ರು ನಮ್ಮ ಜೊತೆ ಇರಬೇಕಲ್ಲ.
bjp ಭಾಳಷ್ಟು ಜನ ಬಂದ್ರಲ್ಲ ಕಾರ್ಯಕರ್ತರು, ಭಾಳಷ್ಟು ಜನ ಬಂದರು.
ಯಾರು ಬಂದರು? ಒಬ್ಬರು ಒಬ್ಬ congress ಪಕ್ಷ ಸೇರಲ್ಲ.
ಅವ್ರನ್ನ ಹೆದರಿಸಿ ಬೆದರಿಸಿ
ಅವ್ರೊಬ್ಬರೇ ಬಂದರು. ಅವ್ರ ಅಕ್ಕಪಕ್ಕ ನಾವು ನಿಂತ್ಕೊಂಡಿದ್ವಲ್ಲ,
ಸರ್? ಇಡಿ ಇಡಿ ಏನಾದ್ರು ಹೆದರ್ಸಿ ಅವ್ರನ್ನ ಕರ್ಕೊಳ್ಳುವಂಥ ಕೆಲಸ?
ಹೆದರಿಸಿ ಬೆದರಿಸಿ ಬಿ ಜೆ ಪಿಗೆ ಸೇರಿಸುವಂಥ ಕೆಲಸ ಏನಾರ ಆಯ್ತಾ?
ಹೆದರಿ ಬೆದರಿ ಹೋಗಿಲ್ಲ. ಅವ್ರು ಕಳ್ಳರಿರ್ಬೋದು, ಅವ್ರೇನು ಕಳ್ಳತನ ಮಾಡಿದೀನೋ ಅಂತ ಪಶ್ಚಾತ್ತಾಪ ಅವ್ರಿಗಾಗಿರ್ಬೋದು. ಅವ್ರ ಕಳ್ಳತನನ ರಕ್ಷಣೆ ಮಾಡೋಕ್ಕೋಸ್ಕರ bjp ಹೋಗಿ.